ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲಮ್ಮ ಮುಗಿಸ್
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ ಕನ್ನಡ ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, ಕನ್ನಡ ಸರಿ ಇಲ್ಲ, ನಾನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
Speaker ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ ಕನ್ನಡದಲ್ಲೇ ನೀವು ಚರ್ಚೆ ಮಾಡಿದ್ರೆ ನಾವು ಎಂತ ಮಾಡ್ಲಿಕ್ಕೆ
ಅಲ್ಲ ಸರ್, ಅಲ್ಲ ಸರ್, ಅಧ್ಯಕ್ಷರೇ, ನಿಜ ಸರ್.
ಡಿಫೆನ್ಸ್ ತೊಗೊಳ್ತೀರಾ ಸರ್? ನಿಮ್ ಕನ್ನಡ ಚೆನ್ನಾಗೇ ಇದೆ ಸರ್.
ಆಯ್ತು. ಈಗ ನೋಡಿ, ಯಾವುದೊಂದು ಗಂಭೀರವಾದ ವಿಚಾರ ಚರ್ಚೆ ಮಾಡಲಿಕ್ಕೆ ಅಂತ ನಿಮ್ಗೆ ಯಾರ್ದು ಮನಸ್ಸಿದ್ದಲ್ಲಿ ಮನಪೂರ್ವಕವಾಗಿ ನಿಯಮ ಅಡಿಯಲ್ಲಿ ನಿಮಗೆ ಬೇರೆ ಬೇರೆ ಅವಕಾಶಗಳು ಭಾಳಷ್ಟು ಗಳಿದೆ. ಇವು ಚರ್ಚೆ ಮಾಡಲಿಕ್ಕೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೋದು, ಅಥವಾ ಕ್ವಶನ್ ಅವರ್ ಆಗ್ಬೋದು, ಚರ್ಚೆ ಮಾಡುವಂಥ ಅವಕಾಶ ಇದೆ, ಅದನ್ನು ನಿಲುವಳಿ ಸೂಚನೆ ನಿಮಗೆ ತರ್ಬೋದು, ಇದೆಲ್ಲ ಅವಕಾಶ ಕೂಡ ಭಾಳಷ್ಟಿದೆ. ಆದರೂ ಕೂಡ ಇದು ಹತ್ತು ದಿವಸ ಹಿಂದೆ ನಡೆದಿದ್ದರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಬೇಕಂದ್ರೆ ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಬೇಕಂತ ಹೇಳಿದಾಗ ನಾನು ಆಗಲೇ ಹೇಳಿದ್ದೇನೆ, ಇದರಲ್ಲಿ ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅಲ್ಲಮ್ಮ ಮುಗಿಸ್
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ ಕನ್ನಡ ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, ಕನ್ನಡ ಸರಿ ಇಲ್ಲ, ನಾನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
Speaker ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ ಕನ್ನಡದಲ್ಲೇ ನೀವು ಚರ್ಚೆ ಮಾಡಿದ್ರೆ ನಾವು ಎಂತ ಮಾಡ್ಲಿಕ್ಕೆ
ಅಲ್ಲ ಸರ್, ಅಲ್ಲ ಸರ್, ಅಧ್ಯಕ್ಷರೇ, ನಿಜ ಸರ್.
ತೊಗೊಳ್ತೀರಾ ಸರ್? ನಿಮ್ ಕನ್ನಡ ಚೆನ್ನಾಗೇ ಇದೆ ಸರ್.
ಆಯ್ತು ಆಯ್ತು ಸಿ ಸಿ ಯಾಕೆ ಯಾಕೆ ಚರ್ಚೆ ಮಾಡ್ತೀರಿ?
ಏ ಸರ್, ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ.
ಯಾಕೆ ನೀವು ಚರ್ಚೆ ಮಾಡ ಇದೆಲ್ಲ
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿರಿ.
ಅವ್ರು ಹೇಳಿದಪ್ಪ, ನಾನಲ್ಲ ಹೇಳಿದ್ದು.
ಆಯ್ತು.
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿ.
ಏ ನೀವು ಚರ್ಚೆ ಮಾಡಬೇಡಿ, ಆ ಕಡೆಗೆ ದಯವಿಟ್ಟು ಚರ್ಚೆ ಮಾಡಬೇಡಿ.
ನಾವು
ನೇಮಿರಾಜ್,
ಸಪೋರ್ಟ್ ಮಾಡ್ತಾ ಇದೀವಿ.
ಒಂದು ನಿಮಗೆ ಬೇರೆ ಬೇರೆ ಅವಕಾಶಗಳು ಇದೆ ನಿಯಮದಲ್ಲಿ ಚರ್ಚೆ ಮಾಡಲಿಕ್ಕೆ. ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಅಂತ ಕೇಳಿದಾಗ ನಾನು ಹೇಳಿದೆ, ನೀವೊಂದು ಕಾಲಿಂಗ್ ಅಟೆನ್ಷನ್ ಬೇರೆ ತರಲಿ ಚರ್ಚೆ ಮಾಡಲಿಕ್ಕೆ ಬೇಕಾದಲ್ಲಿ ಝೀರೋ ಅವರಲ್ಲಿ ನಿಮಗೆ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ, ಸರ್ಕಾರಕ್ಕೆ ಉತ್ತರ ಇವತ್ತು ಅಥವಾ ನಾಳೆ ಅದನ್ನು ಕೊಡ್ತದೆ ಅಂತೇಳಿ ಆಯ್ತು. ಇಲ್ಲಿ ಬರೀ ಪ್ರಸ್ತಾವನೆ ಮಾತ್ರ ಅಂತ ಹೇಳಿದ್ದಾರೆ, ಅವ್ರಿಗೆ ಪ್ರಸ್ತಾವನೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇನೆ, ಅವ್ರು ಪ್ರಸ್ತಾವನೆ ಮಾಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡುವಂಥ ಅವಕಾಶ ಇಲ್ಲ. ನಾಳೆ ಅಥವಾ ಇವತ್ತು ಆಯ್ತು, ಇವತ್ತು ಹೇಳ್ತೇನೆ ಅವರಿಗೆ, ಅಂದ್ರೆ ಅವ್ರು ಗೃಹ ಸಚಿವ ಇರಲಿಲ್ಲ, ನನಗೆ ಹೇಳ್ತೇನೆ ಅವ್ರಿಗೆ ಅಲ್ಲಿಗೆ ನೋಡಿ, ನೀವು ಕೂಡ ಆಯಿತು ನೋಡಿ, ನೀವು ಕೂಡ ಹಿರಿಯ, ನೀವು ಕೂಡ ಗೃಹ ಸಚಿವರಾಗಿದ್ದೀರಿ, ನೀವು ಕೂಡ ಹಿರಿಯ ನಾಯಕರು, ಅವರ ಶೆಡ್ಯೂಲ್ ಏನಾದ್ರು ನಮ್ಗೆ ಗೊತ್ತಿಲ್ಲ ಈಗ.
ಇವತ್ತು ಕೊಡಿಸಿ, ಇವತ್ತು ಕೊಡಿಸಿ. ಅಲ್ಲ, ಬರ್ತಾರ ಇದ್ದಾರೆ ಅವರು. ಅಲ್ಲ, ಇವಾಗ ಉತ್ತರ ಕೊಡ್ತಾರಲ್ಲ, ಇವಾಗ ಬರ್ತಾ ಇದ್ದಾರೆ ಅವರು, ಇವಾಗ ಬರ್ತಾ ಇದ್ದಾರೆ.
ಆಯಿತು, ಬಂದಾಗ ಕೊಡ್. ಈಗ ನೀವು ಈಗ ಎಮರ್ಜೆನ್ಸಿ ಇದೆ, ಇನ್ಸ್ಟೆಂಟ್ ಕಾಪಿ ಹಾಗಾದ್ರೆ ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ. ನೀವು ಪ್ರಸ್ತಾವನೆ ಮಾಡಿದ್ದೀರಿ, ಅವ್ರು ರಿಪೋರ್ಟಲ್ಲಿ ತರಿಸ್ಬೇಕು ವಿಚಾರ.
ಇವತ್ತರೊಳಗಡೆ ಕೊಡ್ಸಿ.
ಆವಾಗ ಉತ್ತರ ಕೊಟ್ಟಾಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮತ್ತು ಇನ್ನೊಂದು ವಿಚಾರಗಳು ಕೊಡುಗೆಲ್ಲ ಅವಕಾಶ ಇದೆ. ನೀವು ಉಸ್ತುವಾರಿ ಮಂತ್ರಿಯಾಗಿ ನಿಮ್ಗೆ ಕೂಡ ಭಾಳಷ್ಟು ಮಾತಾಡಲಿಕ್ಕಿದೆ, ಶಾಸಕರಾಗೆಲ್ಲ ಹಲವಾರು ನಿಮಗೆ ಕೂಡ ಮಾತಾಡಲಿಕ್ಕಿದೆ. ಇವತ್ತು ಅಲ್ಲಿ ಜಿಲ್ಲಾ ಶಾಸಕರಿಗೆ ಕೂಡ ಅವರಿಗೆ ವಿಷಯ ಮಾತಾಡಿ, ಇನ್ನು ಅಲ್ಲಿಗೆ ವಿಷಯ ಗೊತ್ತಿಲ್ಲದವ್ರು ಕೂಡ ಎದ್ದು ನಿಂತು ಮಾತಾಡಲಿಕ್ಕೆ ಕೂಡ ಭಾಳಷ್ಟುಗಳು ವಿಚಾರಗಳಿದೆ ಹೇಳಿ ಕೇಳಿ. ಆದ ಕಾರಣ ಇದಕ್ಕೆ ಒಂದು ಆ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡಿ. ಈಗ ನೀವು ಈ ಸ ಮುಂದುವರಿಸಿಕೊಂಡು ಹೋಗಲಿ ಅವಕಾಶ ಮಾಡಿಕೊಡ್ತಾ ಕಾರ್ಯದರ್ಶಿ ಹೊರಸಲ್ಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.